ಕನ್ನಡದ ವೈಭವವನ್ನು ನಮ್ಮೆಲ್ಲರ ಮನಮುಟ್ಟಿಸಿ, ನಮ್ಮ ಉಡುಗೆ ತೊಡುಗೆ ಏನೇ ಆಗಿರಲಿ, ಮನದ ಭಾಷೆ ಮಾತ್ರ ಕನ್ನಡವಾಗಿರಲಿ ಎಂದು ಕಲಿಸಿದ ಕನ್ನಡ ಶಿಕ್ಷಕರಿಗೆ ನನ್ನ ನಮನಗಳು. Student life is golden life ಎಂದು ಸದಾ ಸ್ಫೂರ್ತಿ ತುಂಬಿದ ಇಂಗ್ಲಿಷ್ ಶಿಕ್ಷಕರು. ವಿಜ್ಞಾನವೆಂಬುದು ಜ್ಞಾನಗಳ ಸಮೂಹ. ಯಾವಾಗಲೂ ನೀವು ಹೊಸದನ್ನು ಕಲಿಯುವ ಮತ್ತು ಆಸಕ್ತಿ ಬೆಳೆಸಿಕೊಂಡರೆ ಮುಂದೆ ವಿಜ್ಞಾನಿಗಳಾಗುತ್ತೀರಿ ಎಂದು ಕನಸಿನ ರೆಕ್ಕೆ ಕಟ್ಟಿದ ವಿಜ್ಞಾನ ಶಿಕ್ಷಕರು. ವಿದ್ಯಾರ್ಥಿ ಬದುಕಿನ ಆಗು ಹೋಗುಗಳನ್ನು ಕುಟುಂಬೀಕರಿಸಿ ಜೀವನ್ ಮೇ ಪತಂಗ್ ತರ ಉಪರ್ ಉಡನ್ ಅಂತ ಕಲಿಸಿದ ಹಿಂದಿ ಶಿಕ್ಷಕರು. ನಾವು ನಮ್ಮನ್ನೇ ಪ್ರೀತಿಸುವಷ್ಟೇ ಬದುಕಿನ ಲೆಕ್ಕಗಳನ್ನು ಪ್ರೀತಿಸಬೇಕು. ಬದುಕಲ್ಲಿ ಕಷ್ಟಗಳನ್ನು ಕಳೆದು ಸಂತೋಷವನ್ನು ಕೂಡಿಸಬೇಕು ಎಂದು ಕಲಿಸಿದ ಗಣಿತ ಶಿಕ್ಷಕರು. ಇತಿಹಾಸದ ಗತವೈಭವ ತಿಳಿಸಿ ಒಳ್ಳೆಯ ಸಂಸ್ಕಾರವನ್ನು ಮೈಗೂಡಿಸಿಕೊಳ್ಳಿ, ನಾಡಿನ ವೀರ ರಮಣಿಯರು ನೀವಾಗಬೇಕು ಎಂದು ಸದಾ ಹುರಿದುಂಬಿಸಿದ ಸಮಾಜ ಶಿಕ್ಷಕರು. ಬದುಕಿನ ಕಷ್ಟಗಳಿಗೆ ಕೋಕೊಡಿ, ಬದುಕಿನ ಭರವಸೆಯನ್ನು ತೊಡೆತಟ್ಟಿ ಕರೆಯಿರಿ ಎಂದು ನಮ್ಮ ದೇಹ ಮನಸ್ಸಿನ ಶಿಸ್ತು ಕಲಿಸಿದ ದೈಹಿಕ ಶಿಕ್ಷಕರು. ಸಂಗೀತದ ಮೂಲಕ ಎಲ್ಲ ಆಯಾಸ ಮರೆಯಬಹುದು ಎಂದು ತಿಳಿಸಿದ ಸಂಗೀತ ಶಿಕ್ಷಕರು. ಬದುಕಿನ ಪಾಠ ಕಲಿಸಿದ ನನ್ನ ಎಲ್ಲ ಗುರುಗಳಿಗೂ ಕೋಟಿ ಕೋಟಿ ನಮನಗಳು.